ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ಇವತ್ತಿನ ದಿವಸ ಈ ಮಕರ ರಾಶಿಯವರಿಗೆ ಜೂನ್ ತಿಂಗಳ ಮಾಸ ಭವಿಷ್ಯ ಯಾವ ರೀತಿಯಾಗಿರುತ್ತೆ, ಗ್ರಹಗಳು ಬದಲಾವಣೆ ಆಗೋದ್ರಿಂದ ಅವರಿಗೆ ಒಳ್ಳೊಳ್ಳೆ ಫಲ ಯಾವುದು ಸಿಗುತ್ತೆ ಮತ್ತು ಯಾವ ವಿಷಯದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಅನ್ನೋದನ್ನು ತಿಳ್ಕೊಳ್ತೇವೆ. ನೋಡಿ, ಮೊದಲು ಮಕರ ರಾಶಿಯವರಿಗೆ ರವಿ ಯಾವ ರೀತಿಯ ಫಲವನ್ನು ಕೊಡ್ತಾನೆ ಅಂತ ನೋಡೋದಾದರೆ, ಉತ್ತರಾರ್ಧದಲ್ಲಿ ಅಂತಂದರೆ ಸುಮಾರು 15ನೇ ತಾರೀಕಿನ ನಂತರ ಒಂದಷ್ಟು ಒಳ್ಳೆಯ ಫಲವನ್ನು ನಾವು ನಿರೀಕ್ಷೆ ಮಾಡಬಹುದು. ಅಂತಂದರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡಿದಾಗ ಅಂದರೆ ಆ ರವಿಯಿಂದ ನಮಗೇನು ಸಿಗಬಹುದು ಅಂತ ಕೇಳಿದ್ರೆ, ಅಧಿಕಾರದಲ್ಲಿ ಇಚ್ಛಿತ ಸ್ಥಾನ ಪ್ರಾಪ್ತಿ. ನೀವು ಉದ್ಯೋಗ ಏನಾದರೂ ಮಾಡ್ತಾ ಇದ್ದರೆ ಅಲ್ಲಿ ನೀವು ಅಂದ್ಕೊಂಡಂಥ ಸ್ಥಾನ ನಿಮಗೆ ಸಿಗುವಂಥ ಸಾಧ್ಯತೆ ಖಂಡಿತವಾಗಿಯೂ ಇದೆ ಮತ್ತು ಶತ್ರುಗಳ ಮೇಲೆ ಹಿಡಿತವ ಸಾಧ್ಯತೆ ಇದೆ. ಇದು ರವಿಯಿಂದ ಸಿಗುವಂಥ ಇನ್ನೂ ಅನೇಕ ವಿಷಯವನ್ನು ನಾವು ಇವತ್ತಿನ ದಿವಸ ನೋಡ್ತೇವೆ. ತಮಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಅನೇಕ ಉಪಯುಕ್ತ ಮಾಹಿತಿ ಅಂತಂದರೆ ನೋಡಿ, Datta Chaitanya foundation ನಲ್ಲಿ ಅನೇಕ ಒಳ್ಳೊಳ್ಳೆ ವಿಷಯವನ್ನು ನಾನು ಹಂಚಿಕೊಂಡಿದ್ದೇನೆ. ವಾಸ್ತು ವಿಷಯ ಇರಬಹುದು ಅಥವಾ ಜ್ಯೋತಿಷ್ಯ ವಿಷಯ ಇರಬಹುದು, ಅದೆಲ್ಲ ವಿಷಯವನ್ನು ನೀವು ಸುಲಭವಾಗಿ ತಿಳ್ಕೊಳ್ಬಹುದು. ನೋಡಿ, ಇನ್ನು ರವಿ ವಿಷಯ ಆಯಿತು. ಇನ್ನು ನಾವು ಗುರು ನೋಡಿದಾಗ ಗುರು ಷಷ್ಠ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾನೆ. ಪಂಚಮದಲ್ಲಿದ್ದ ಈಗ ಷಷ್ಠ ಸ್ಥಾನಕ್ಕೆ ಹೋಗ್ತಾನೆ. ವಿಶೇಷವಾಗಿ ಗುರುಬಲ ಖಂಡಿತವಾಗಿಯೂ ಮಕರ ರಾಶಿಯವರಿಗೆ ಇರೋದಿಲ್ಲ. ಆದರೂ ಕೂಡ ಷಷ್ಠಕ್ಕೆ ಬಂದಾಗ ಮೂಲ ಜಾತಕದಲ್ಲಿ ಉತ್ತಮನಾದಂತಹ ಗುರು ಇದ್ದಾಗ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಸಾಧ್ಯತೆ ಖಂಡಿತವಾಗಿಯೂ ಕಾಣಿಸುತ್ತೆ. ಆರೋಗ್ಯದ ಸಮಸ್ಯೆ ನಿಮಗೇನಾದರೂ ಮೊದಲಿನಿಂದನೂ ಇತ್ತು, ಅದು ಸಾಲ್ವ್ ಆಗ್ತಾ ಇದ್ದಿದ್ದಿಲ್ಲ ಅಂತಂದರೆ ಷಷ್ಠದ ಗುರು ಒಂದಷ್ಟು ಸಮಾಧಾನವನ್ನಂತೂ ಖಂಡಿತವಾಗಿಯೂ ನೀಡ್ತಾನೆ. ಬೇರೆ ವಿಷಯದಲ್ಲಿ ಸಾಧ್ಯವಾದಷ್ಟು ಬಲ ಸಿಗೋದಿಲ್ಲ, ಆದರೂ ಕೂಡ ಚಿಂತೆ ಮಾಡುವಂಥ ಸಾಧ್ಯತೆ ಏನಿಲ್ಲ. ಯಾಕೆಂದರೆ ಶುಕ್ರ ಕೂಡ ತುಂಬ ಒಳ್ಳೆಯವನಾಗಿದ್ದಾನೆ ನಿಮಗೆ. ನೋಡಿ, ಚತುರ್ಥದಲ್ಲಿ ಶುಕ್ರ ಬರ್ತಾ ಇದ್ದಾನೆ. ಸೊ ಆ ಶುಕ್ರನ ಒಂದು ಕೃಪೆಯಿಂದ ನೋಡಿ ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಒಳ್ಳೊಳ್ಳೆ ವಸ್ತುಗಳನ್ನು ನೀವು ಖರೀದಿ ಮಾಡುವಂಥ ಸಾಧ್ಯತೆ, ಅಂದರೆ ಆ ಯೋಗ ಬರುತ್ತೆ. ಮನೆಗೆ ಬೇಕಾಗುವಂಥ ವಸ್ತುಗಳನ್ನು ನೀವು ಸಂತೋಷದಿಂದ ಖರೀದಿ ಮಾಡ್ತೀರಾ. ಅದರ ಜೊತೆ ಜೊತೆಗೆ ನೋಡಿ, ನಿಮ್ಮ ಕುಟುಂಬ ಮತ್ತು ಪರಿವಾರದ ಜೊತೆಗೆ ಒಂದಷ್ಟು ಪ್ರಯಾಣದ ಸಾಧ್ಯತೆ, ಅಂದರೆ ಯಾತ್ರಾ ಯೋಗ ಕಾಣಿಸ್ತಾ ಇದೆ ನೋಡಿ. ಅದರಿಂದ ಒಂದಷ್ಟು ಸಂತೋಷ, ನೆಮ್ಮದಿ ಖಂಡಿತವಾಗಿಯೂ ಸಿಗುತ್ತೆ. ಆದರೆ ಒಂದು ಈ ವಿಷಯದಲ್ಲಿ ಯಾಕೆಂದರೆ ದ್ವಿತೀಯ ಸ್ಥಾನದ ರಾಹು ಹಣವನ್ನು ವ್ಯಯ ಮಾಡಿಸುವಂಥ ಸಾಧ್ಯತೆ ಇರೋದರಿಂದ ಈಗ ಹೇಳಿದಂಥ ಈ ಪ್ರಯಾಣದಲ್ಲಿ ಅನವಶ್ಯಕವಾದಂಥ ದುಡ್ಡು ಖರ್ಚು ಮಾಡದೇ ಇರುವಂತೆ ನೀವು ನೋಡಿಕೊಳ್ಳೋದು ಒಳ್ಳೆಯದು. ಅದೇ ರೀತಿ ಶನಿ ಕೂಡ ತುಂಬ ಅನುಕೂಲಕರವಾಗಿದ್ದಾನೆ. ಸಾಡೆ ಸಾತಿ ಮುಗಿದಿದೆ, ತೃತೀಯನಾದಂಥ ಶನಿ.
ಬಂಧು ಬಾಂಧವರೊಂದಿಗೆ ಒಂದು ಒಳ್ಳೆಯ ಸಂಬಂಧವನ್ನು ನಿಮಗೆ ಕೊಡ್ತಾನೆ. ಉದ್ಯೋಗ ಮತ್ತು ವ್ಯಾಪಾರದಲ್ಲೂ ಕೂಡ ನಿಮಗೆ ಅನುಕೂಲತೆಯನ್ನು ತಂದು ಕೊಡ್ತಾನೆ. ಹೊಸ ವ್ಯಾಪಾರವನ್ನು ನಾನು ಹೋದ ತಿಂಗಳು ಕೂಡ ಹೇಳಿದ್ದೆ, ಹೊಸ ವ್ಯಾಪಾರವನ್ನು ಏನಾದರೂ ಮಾಡಬೇಕು ಅಂಥೇಳಿ ಒಂದಷ್ಟು ಪ್ರೇರಣೆಯನ್ನು ಶನಿ ಕೊಡ್ತಾನೆ. ಆದರೆ ಗುರುಬಲ ಕಡಿಮೆ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ವಿಚಾರವನ್ನು ಮಾಡಿ ಎಚ್ಚರಿಕೆಯನ್ನು ವಹಿಸಿ ಆ ವಿಷಯದಲ್ಲಿ ಮುಂದುವರೆದಿದ್ದಾದರೆ ನಿಮಗೆ ಖಂಡಿತವಾಗಿ ಅನುಕೂಲ ಆಗುತ್ತೆ. ಇನ್ನು ನಾವು ನೆಗೆಟಿವ್ ಪಾಯಿಂಟ್ಸ್ ಅಂತಂದರೆ ವಿಶೇಷವಾಗಿ ನೋಡಿ, ರಾಹು, ಕುಜ ಮತ್ತು ಕೇತು ಈ ಮೂರು ಜನ ಈ ಒಂದು ಮಾಸದಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ತೊಂದರೆಯನ್ನು ಕೊಡ್ತಾರೆ. ಅದರಲ್ಲೂ ರಾಹು ಧನಸ್ಥಾನದಲ್ಲಿ ಇರೋದರಿಂದ ಸ್ವಲ್ಪ ನೀವೇನಾದರೂ ಮೈ ಮರೆತರೆ ಖಂಡಿತವಾಗಿಯೂ ರಾಹುವಿನಿಂದ ಧನ ನಷ್ಟವನ್ನು ನೀವು ಅನುಭವಿಸ್ತೀರಾ. ಆರ್ಥಿಕ ಸಂಕಷ್ಟ ನಿಮಗೆ ಎದುರಾಗಿಸುವಂಥ ಸಾಧ್ಯತೆ ಇರೋದರಿಂದ ಈಗಾಗಲೇ ಆಲ್ರೆಡಿ ಸಾಕಷ್ಟು ಕಷ್ಟವನ್ನು ಶನಿಯಿಂದ ಅನುಭವಿಸಿದ್ದೀರಾ. ಸೊ ಮೇಲಿಂದ ಮೇಲೆ ಆ ರೀತಿಯ ಕಷ್ಟಗಳು ಬರದಂತೆ ಖಂಡಿತವಾಗಿಯೂ ನೋಡ್ಕೊಳ್ಳಿ. ಕುಜ ಮತ್ತು ಕೇತು ಅಷ್ಟಮದಲ್ಲಿ ಮುಂದುವರಿತಾ ಇರೋದರಿಂದ ಒಂದಷ್ಟು ನಿಮಗೆ ಡಿಪ್ರೆಷನ್ ಮಾಡುವಂಥದ್ದು, ಮಾನಸಿಕ ಪ್ರೆಷರ್ ಸ್ವಲ್ಪ ಹೆಚ್ಚಾಗುವಂಥ ಸಾಧ್ಯತೆ ಇರೋದರಿಂದಲೂ ಕೂಡ ಅನಾವಶ್ಯಕವಾದಂಥ ವಿಷಯದಲ್ಲಿ ನೀವು ತೊಡಗಿಸಿಕೊಳ್ಬೇಡಿ. ಇನ್ನು ಮತ್ತೆ ಏನಾದರೂ ಖರೀದಿಗಳಿತ್ತು ಅಂತಂದರೆ ಖಂಡಿತವಾಗಿಯೂ ವಿಚಾರ ಮಾಡಿ ಮುಂದುವರಿರಿ, ಅದರಿಂದ ಅನುಕೂಲವಾಗುತ್ತೆ. ಈ ಒಂದು ಮಾಸದಲ್ಲಿ ಗುರು ಮತ್ತು ಕುಜನ ಆರಾಧನೆ ಅಂತಂದರೆ ಮಂತ್ರ ಹೇಳಿ ಅಥವಾ ಸ್ತೋತ್ರ ಹೇಳಿ ಅಥವಾ ಶಾಂತಿಯನ್ನಾದರೂ ಮಾಡಿಕೊಂಡಿದ್ದಾದರೆ ಒಂದಷ್ಟು ಪರಿಹಾರವನ್ನು ನಿಮಗೆ ಸಿಗುತ್ತೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.